ಸಾವಿರದ ಶರಣು ಗಾನಯೋಗಿ ಗುರುವಿಗೆ. ಈ ಸನ್ಯಾಸಿಗಳಿಗೆ ಸಂಸಾರವಿಲ್ಲ, ಮಕ್ಕಳಿಲ್ಲ, ಮರಿಯಿಲ್ಲ ಎಂಬುದು ಅವರನ್ನು ನೋಡಿದರೆ ಅನಿಸುತ್ತಿರಲಿಲ್ಲ. ಅವರ ಬಳಿ ಬಂದ ಎಲ್ಲ ಅನಾಥ, ಅಂಧ, ಬಡ ಮಕ್ಕಳಿಗೆ ತಾಯಿಯ ಆಸರೆ ಅವರದು. ಸದಾ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ದುಡಿಯುತ್ತಾ ತುಡಿಯುತ್ತಾ ತಾವು ಸ್ವಂತ ಅಂಧರಾಗಿದ್ದು ಕೂಡ ಅಂಧ ಅನಾಥ ಮಕ್ಕಳ ಕುರಿತು ಚಿಂತಿಸುತ್ತಾ ಅವರಲ್ಲಿ ಸಂಗೀತದ ಮೂಲಕ ಶಿಕ್ಷಣದ ಮೂಲಕ ಶಕ್ತಿಯನ್ನು ತುಂಬುತ್ತಾ ಅನ್ನ ಆಸರೆ ನೀಡಿದವರು ನಮ್ಮೆಲ್ಲರ ಪ್ರೀತಿಯ ಪುಟ್ಟಯ್ಯಜ್ಜನವರು. ತಮ್ಮ ದೈಹಿಕ ನ್ಯೂನತೆಯಿಂದಾಗಿ ರಸ್ತೆ ಬದಿಯಲ್ಲಿ, ರೈಲ್ವೆ ಸ್ಟೇಷನ್ನಲ್ಲಿ, ವರ್ತುಲ ರಸ್ತೆಗಳಲ್ಲಿ, ಬೀದಿ ಬೀದಿಯ ಬದಿಯಲ್ಲಿ ತಳ್ಳಲ್ಪಟ್ಟ ಸಾವಿರಾರು ಮಕ್ಕಳು ಇಂದು ತಮ್ಮದೇ ಕಾಲ ಮೇಲೆ ನಿಂತು ಜೀವನ ನಡೆಸುತ್ತಿದ್ದಾರೆ ಎಂದರೆ ಅದಕ್ಕೆ ಕಾರಣ ಗದುಗಿನ ಪಂಡಿತ ಪುಟ್ಟರಾಜ ಗವಾಯಿಗಳು. ಇಂದಿಗೂ ಉತ್ತರ ಕರ್ನಾಟಕದ ಬಡತನದ ಹಿನ್ನೆಲೆಯಲ್ಲಿ ಮನೆಗಳ ಪಾಲಕರ ಕಟ್ಟಕಡೆಯ ಭರವಸೆಯಾಗಿ ಅಚಲವಾಗಿ ನಿಂತಿದ್ದವರು ಪುಟ್ಟರಾಜ ಗವಾಯಿಗಳವರು. ಇಂದಿನ ಹಾವೇರಿ ತಾಲೂಕಿನ ದೇವಗಿರಿ ಗ್ರಾಮ ಪುಟ್ಟರಾಜ ಗವಾಯಿಗಳ ಹುಟ್ಟೂರು. ತಂದೆ ತಾಯಿಯರನ್ನು ಚಿಕ್ಕಂದಿನಲ್ಲೇ ಕಳೆದುಕೊಂಡು ಅನಾಥರಾದ ಪುಟ್ಟಯ್ಯನವರನ್ನು ಸೋದರ ಮಾವ ಚಂದ್ರಶೇಖರಯ್ಯನವರು ಪಂಚಾಕ್ಷರ ಗವಾಯಿಗಳಿಗೆ ಒಪ್ಪಿಸಿದರು. ತಮ್ಮಂತೆ ಅಂಧನಾದ ಪುಟ್ಟ ಮಗುವಿನ ಮೇಲೆ ವಿಶೇಷ ಮಮತೆ ಹೊಂದಿದ ಪಂಚಾಕ್ಷರ ಗವಾಯಿಗಳು ಮಗುವಿಗೆ ಅವಶ್ಯವಾದ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಕರ್ನಾಟಕ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ತರಬೇತಿ ಕೊಡಿಸಿದರು. ಹಾರ್ಮೋನಿಯಂ, ಪಿಟೀಲು, ಸಾರಂಗ ಮತ್ತು ಶೆಹನಾಯಿ ವಾದನದಲ್ಲೂ ಪುಟ್ಟಯ್ಯನವರು ಪರಿಣಿತರಾದರು. ಅಂಧರಿಗೆ ವರದಾನವಾಗಿದ್ದ ಬ್ರೈಲ್ ಲಿಪಿಯಲ್ಲಿ ಪರಿಣಿತರಾಗಿದ್ದರು ಪುಟ್ಟರಾಜರು. ಗುರುಗಳ ಪ್ರೀತಿ, ನಂಬಿಕೆ, ವಿಶ್ವಾಸ ಮತ್ತು ನಿಷ್ಠೆಯನ್ನು ಗಳಿಸಿಕೊಂಡ ಪುಟ್ಟಯ್ಯನವರು 1944ರಲ್ಲಿ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿಯಾಗಿ ಕಾರ್ಯನಿರ್ವಹಿಸಲಾರಂಭಿಸಿದರು. ದಿನದ ಎರಡು ಹೊತ್ತು ಇಷ್ಟಲಿಂಗ ಪೂಜಾನಿರತರಾಗುತ್ತಿದ್ದ ಪುಟ್ಟಯ್ಯನವರು ಮಕ್ಕಳಿಗೆ ಪ್ರತಿದಿನ 4 ಗಂಟೆಯಷ್ಟು ಕಾಲ ಸಂಗೀತ ಪಾಠದ ರಿಯಾಜ್ ಜೊತೆಗೆ ಅವರ ಆಟ, ಪಾಠ, ಲಾಲನೆ ಪಾಲನೆಯ ಮೇಲುಸ್ತುವಾರಿ ನೋಡಿಕೊಳ್ಳುತ್ತಿದ್ದರು. ಪ್ರವಚನಗಳಲ್ಲಿ ಸಂಗೀತವನ್ನು ಮೇಳವಿಸಿ ಹಿಂದೂಸ್ತಾನಿ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ನುಡಿಸಬಲ್ಲ ಏಕಮೇವಾದ್ವಿತೀಯರಾದ ಪುಟ್ಟಯ್ಯಜ್ಜನವರು ಸಂಗೀತದ ಎಲ್ಲ ವಾದ್ಯಗಳನ್ನು ಏಕಕಾಲದಲ್ಲಿಯೇ ನುಡಿಸಿ ನೋಡುಗರಲ್ಲಿ ಕೇಳುಗರಲ್ಲಿ ಬೆರಗನ್ನು ಹುಟ್ಟಿಸುತ್ತಿದ್ದರು. ಉಭಯ ಗಾಯನ ವಿಶಾರದ ಮತ್ತು ಸಕಲ ವಾದ್ಯ ಕಂಠೀರವ ಎಂಬ ಬಿರುದನ್ನು ಹೊಂದಿದ್ದರು. 35ಕ್ಕೂ ಹೆಚ್ಚು ನಾಟಕಗಳನ್ನು ರಚಿಸಿದ ಪಂಡಿತ ಪುಟ್ಟರಾಜ ಗವಾಯಿಗಳು ತಮ್ಮ ಗುರುಗಳ ಹೆಸರಿನಲ್ಲಿ ಪಂಚಾಕ್ಷರ ವಾಣಿ ಎಂಬ ಮಾಸಪತ್ರಿಕೆಯನ್ನು ಆರಂಭಿಸಿದರು. ಪುಟ್ಟರಾಜ ಗವಾಯಿಗಳು ಇಷ್ಟಲಿಂಗ ಪೂಜಾ ವಿಧಾನ ಕುರಿತು ಜನಜನಿತವಾಗಿದ್ದ ವಿಷಯಗಳಿಂದ, ಸುದ್ದಿಗಳಿಂದ ಪ್ರೇರಿತರಾದ ವರನಟ ಡಾ. ರಾಜ್ಕುಮಾರ್ ಅವರು ಪುಟ್ಟಯ್ಯಜ್ಜನವರ ಪೂಜಾವಿಧಾನವನ್ನು ನೋಡಲು ಬಯಸಿದ್ದರು. ಆದರೆ ಇಷ್ಟಲಿಂಗ ದೀಕ್ಷೆ ಪಡೆದು ಲಿಂಗಧಾರಣೆ ಮಾಡಿಕೊಂಡವರಿಗೆ ಮಾತ್ರ ಪುಟ್ಟಯ್ಯಜ್ಜನವರ ಪೂಜಾವಿಧಾನವನ್ನು ನೋಡಲು ಸಾಧ್ಯವೆಂಬ ಅರಿವಿನಿಂದ ತಾವೂ ಕೂಡ ಪುಟ್ಟಯ್ಯಜ್ಜನವರಿಂದ ಲಿಂಗದೀಕ್ಷೆ ಪಡೆದರು. ಸುಮಾರು 3 ತಿಂಗಳ ಕಾಲ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ವಾಸವಾಗಿದ್ದ ವರನಟ ಡಾ. ರಾಜ್ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿ ಚಲನಚಿತ್ರಕ್ಕೆ ಸಾವಿರದ ಶರಣು ಗಾನಯೋಗಿ ಗುರುವೇ ಎಂಬ ಗೀತೆಯನ್ನು ಹಾಡಿ ಧನ್ಯತೆಯನ್ನು ಅನುಭವಿಸಿದರಲ್ಲದೆ ಗಾನಯೋಗಿ ಗುರುಗಳ ಕೃಪಾಕಟಾಕ್ಷಕ್ಕೆ ಪಾತ್ರರಾದರು. ಪುಟ್ಟರಾಜರ ತುಲಾಭಾರಗಳ ಚಕ್ರವರ್ತಿ. ರಾಜ್ಯ ಹಾಗೂ ಹೊರರಾಜ್ಯ ಮತ್ತು ಉತ್ತರ ಕರ್ನಾಟಕದ ಬಹುತೇಕ ಗ್ರಾಮಗಳ ಎಲ್ಲ ವರ್ಗದ ಭಕ್ತ ಸಮೂಹ ಒಟ್ಟು 2280ಕ್ಕೂ ಅಧಿಕ ತುಲಾಭಾರಗಳು ನಡೆದಿದ್ದು, ಆ ಮೂಲಕ ಬಂದ ಹಣವನ್ನೆಲ್ಲ ಅಂಧ, ಅನಾಥ, ಅಂಗವಿಕಲ ವಿದ್ಯಾರ್ಥಿಗಳ ವಸತಿ, ಊಟ ಮತ್ತಿತರ ಸೌಲಭ್ಯಕ್ಕಾಗಿ ವ್ಯಯಿಸಿರುವುದು ವಿಶೇಷ. ಮೂರ್ತಿ ಪೂಜೆ, ಅಡ್ಡಪಲ್ಲಕ್ಕಿ ಉತ್ಸವ, ತುಲಾಭಾರಗಳನ್ನು ವಿರೋಧಿಸುವ ಸೋಕಾಲ್ಡ್ ಬುದ್ಧಿಜೀವಿಗಳು ಕೂಡ ಪುಟ್ಟರಾಜರ ತುಲಾಭಾರವನ್ನು ಒಪ್ಪುತ್ತಿದ್ದುದಕ್ಕೆ ಕಾರಣ ತುಲಾಭಾರದ ಹಿಂದಿರುವ ಘನ ಉದ್ದೇಶ ಎಂಬುದು ಸ್ಪಷ್ಟ. ಪುಟ್ಟರಾಜರಿಗೆ ಸಂದ ತುಲಾಭಾರಗಳು ಗಿನ್ನಿಸ್ ಪುಸ್ತಕ ಮತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿವೆ. ಪುಟ್ಟರಾಜ ಗವಾಯಿಗಳ ಸಾಧನೆ ಹಾಗೂ ಸಲ್ಲಿಸಿದ ಸೇವೆಗಾಗಿ ಅವರಿಗೆ ಸಂದಿರುವ ಪುರಸ್ಕಾರಗಳು ಅನೇಕ. 1959ರಲ್ಲಿ ಸುತ್ತೂರು ಮಠದಿಂದ ಸಾಹಿತ್ಯ ಸಂಗೀತ ಕಲಾಪ್ರವೀಣ ಪ್ರಶಸ್ತಿ, 1965ರಲ್ಲಿ ಬನವಾಸಿ ವಿರಕ್ತ ಮಠದಿಂದ ಸಮಾಜ ಸೇವಾ ಧುರೀಣ ಪ್ರಶಸ್ತಿ, 1970ರಲ್ಲಿ ಶ್ರೀ ಮ.ನಿ. ಪ್ರ. ನೀಲಲೋಚನ ಸ್ವಾಮಿಗಳಿಂದ ಪ್ರತಿಭಾ ಕವಿರತ್ನ ಪ್ರಶಸ್ತಿ, 1975ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರದಾನ, 1976ರಲ್ಲಿ 3000 ಮಠ ಹುಬ್ಬಳ್ಳಿ ಇವರಿಂದ ಸಾಹಿತ್ಯ ಸಂಗೀತ ಕಲಾಚಕ್ರವರ್ತಿ ಪ್ರಶಸ್ತಿ, 1981ರಲ್ಲಿ ಮುರುಘಾಮಠ ಧಾರವಾಡ ಇವರಿಂದ ಧರ್ಮಭೂಷಣ ಪ್ರಶಸ್ತಿ, 1989ರಲ್ಲಿ ಶಾಂತಲಿಂಗೇಶ್ವರ ಸಂಸ್ಥಾನ ಮಠ ಅಷ್ಟಗಿ ಇವರಿಂದ ಕಲಾಜನಕ ಪ್ರಶಸ್ತಿ. ಇಡೀ ಜಗತ್ತಿನಲ್ಲಿ ಪುಟ್ಟರಾಜ ಗವಾಯಿಯವರಂತಹ ಗುರುಗಳು ಇನ್ನೊಬ್ಬರಿಲ್ಲ. ತಮ್ಮ ಶಿಷ್ಯ ಕೋಟಿಯನ್ನು ಸಲಹಲು ಹಲವೆಡೆ ಸಂಗೀತ ಕಾರ್ಯಕ್ರಮಗಳನ್ನು ನೀಡಲು ಒಪ್ಪಿಕೊಳ್ಳುತ್ತಿದ್ದ ಪುಟ್ಟರಾಜ ಗವಾಯಿಗಳು ಎಂದೂ ವೈಭವೋಪೇತ ಕಾರಿನಲ್ಲಿ ಓಡಾಡಲಿಲ್ಲ. ಬದಲಾಗಿ ಸಂಗೀತ ಪರಿಕರಗಳನ್ನು ಜೊತೆಗಿಟ್ಟುಕೊಂಡು ತಮ್ಮ ಶಿಷ್ಯ ಕೋಟಿಯೊಂದಿಗೆ ಮೆಟಡೋರ್ ವಾಹನದಲ್ಲಿ ಯಾವುದೇ ಹಮ್ಮಿಲ್ಲದೆ ಪ್ರಯಾಣಿಸುತ್ತಿದ್ದರು. ಸಂಗೀತದ ಕುರಿತು ಪುಟ್ಟರಾಜ ಗವಾಯಿಗಳ ಮಾತು: ಸಂಗೀತ ಒಂದು ಹರಿಯುತ್ತಿರುವ ಹೊಳೆಯಂತೆ. ವಾಟಗ ಒಯ್ದವ ವಾಟಗ ತುಂಬಿಕೊಳ್ಳುತ್ತಾನೆ, ತಂಬಿಗಿ ಒಯ್ದವನು ತಂಬಿಗೆ ತುಂಬಿಕೊಳ್ಳುತ್ತಾನೆ, ಕೊಡ ಒಯ್ದವನು ಕೊಡವನ್ನು ತುಂಬಿಕೊಳ್ಳುತ್ತಾನೆ. ಅಂದರೆ ಯಾರ್ಯಾರು ಎಷ್ಟೆಷ್ಟು ಪರಿಶ್ರಮವನ್ನು ಹಾಕಿ ವಿದ್ಯೆಯನ್ನು ಕಲಿಯುತ್ತಾರೋ ಅಷ್ಟಷ್ಟು ಅವರಿಗೆ ಸಂಗೀತ ವಿದ್ಯೆ ಒಲಿಯುತ್ತದೆ ಎಂಬುದು ಅವರ ಅಂಬೋಣವಾಗಿತ್ತು. ಹಲವಾರು ವರ್ಷಗಳ ಕಾಲ ಸಂಗೀತ ಪಾಠ, ನಾಟಕಗಳ ರಚನೆ, ಆಶ್ರಮದ ಮೇಲ್ವಿಚಾರಣೆ ನಿಭಾಯಿಸುತ್ತಾ ಪೀಠಾಧಿಕಾರಿಯಾಗಿದ್ದ ಪುಟ್ಟರಾಜಯ್ಯನವರು, ಪುಟ್ಟ ಅಜ್ಜಯ್ಯನವರು ತಮ್ಮ ಜೀವಿತದ ಕೊನೆಯ ಸಮಯದಲ್ಲಿ ಕಿಡ್ನಿ ವೈಫಲ್ಯದ ಕಾರಣದಿಂದ ಅನಾರೋಗ್ಯಕ್ಕೀಡಾಗಿ ಚಿಕಿತ್ಸೆ ಪಡೆದರಾದರೂ ವಯೋಸಹಜ ನಿಶಕ್ತಿಯ ಕಾರಣದಿಂದಾಗಿ ಮತ್ತು ಆಶ್ರಮದಲ್ಲಿಯೇ ತಮ್ಮ ಕೊನೆಯ ದಿನಗಳನ್ನು ಕಳೆಯಬೇಕೆಂಬ ಆಶಯದಿಂದ ಆಶ್ರಮಕ್ಕೆ ಮರಳಿದರು. ಮುಂದೆ ಸತತ 5 ದಿನಗಳ ಕಾಲ ಭಕ್ತರಿಗೆ ದರ್ಶನ ನೀಡುತ್ತಾ ಸೆಪ್ಟೆಂಬರ್ 17, 2010ರಂದು ಲಿಂಗೈಕ್ಯರಾದರು. ಉತ್ತರ ಕರ್ನಾಟಕದ ಮನೆ ಮನೆಯಲ್ಲಿ ಸೂತಕದ ಛಾಯೆ, ತಮ್ಮ ಮನೆಯ ಸದಸ್ಯನೇ ಎಂದು ಬಾರದ ಲೋಕಕ್ಕೆ ಹೋಗಿರುವನೇನೋ ಎಂಬಂತಹ ವಾತಾವರಣ. ಅಂತಿಮ ದರ್ಶನಕ್ಕೆ ರಾಜ್ಯದ ಹಲವೆಡೆಗಳಿಂದ ಲಕ್ಷಾಂತರ ಜನರ ಆಗಮನ. ಆಗಮಿಸಿದ ಸರ್ವರಿಗೂ ಗದುಗಿನ ಜನತೆ ಸ್ವಯಂಪ್ರೇರಿತವಾಗಿ ಆಹಾರ, ನೀರು ಮತ್ತು ಸಾರಿಗೆ ವ್ಯವಸ್ಥೆಯನ್ನು ಮಾಡಿ ಅಂತಿಮ ದರ್ಶನಕ್ಕೆ ಅನುವು ಮಾಡಿಕೊಟ್ಟರು. ಗದುಗಿನ ಮುಖ್ಯ ವೃತ್ತವೊಂದರಲ್ಲಿ ಪುಟ್ಟರಾಜ ಗವಾಯಿಗಳ ಬೃಹತ್ ಪ್ರತಿಮೆಯೊಂದನ್ನು ಸ್ಥಾಪಿಸಲಾಗಿದೆ. ಪುಟ್ಟರಾಜ ಗವಾಯಿಗಳ ಮೂಲಸ್ಥಳ ದೇವಗಿರಿಯಲ್ಲಿ ಪ್ರತಿಬನವನ್ನು ಸ್ಥಾಪಿಸಲಾಗಿದೆ. ಇಂದಿಗೂ ಉತ್ತರ ಕರ್ನಾಟಕದ, ವಿಶೇಷವಾಗಿ ಗದುಗಿನ ಜನ ನಡೆದಾಡುವ ದೇವರು ಎಂದೇ ಹೆಸರಾದ ಪುಟ್ಟರಾಜ ಗವಾಯಿಗಳನ್ನು ಭಾವುಕತೆಯಿಂದ, ಭಕ್ತಿಯಿಂದ ಸ್ಮರಿಸುತ್ತಾರೆ. ಅಂಥವರ ಸಂತತಿ ಸಾವಿರ ಸಾವಿರವಾಗಲಿ, ಮತ್ತೆ ಗದುಗಿನ ಪುಣ್ಯಭೂಮಿಯಲ್ಲಿ ಪುಟ್ಟಜ್ಜಯ್ಯನವರು ಹುಟ್ಟಿ ಬರಲಿ ಎಂದು ಆಶಿಸುತ್ತಾ. ವೀಣಾ ಹೇಮಂತಗೌಡ ಪಾಟೀಲ್, ಮುಂಡರಗಿ, ಗದಗ. ಅದೊಂದು ಆಶ್ರಮ ತುಂಬೆಲ್ಲ ಸಂಗೀತದ ಝೇಂಕಾರ. ಒಂದೆಡೆ ಹಾರ್ಮೋನಿಯಂ, ಮತ್ತೊಂದೆಡೆ ತಬಲಾ, ಇನ್ನೊಂದೆಡೆ ಗಾಯನದ ಸುನಾದ. ಹಗಲು ಇರುಳು ಅಲ್ಲಿ ಸಂಗೀತದ ಜಾತ್ರೆ. ಅಂಧ, ಅನಾಥ, ಅಂಗವಿಕಲ ಮಕ್ಕಳ ಒಬ್ಬರ ಹೆಗಲ ಮೇಲೆ ಒಬ್ಬರು ಕೈ ಇಟ್ಟು ನಡೆದಾಡುವ ದೃಶ್ಯ ಅಲ್ಲಿ ಸಾಮಾನ್ಯ. ಹೆತ್ತವರಿಗೆ ಹೊರೆಯಾಗಿ ಸಮಾಜದ ಕಣ್ಣಲ್ಲಿ ಅನಾಥರೆನಿಸಿದ ಬಾಲಕರಿಗೆ ಅಲ್ಲಿ ಆಶ್ರಯ. ಅದು ಅಂಧರ ಬಾಳಿನ ಅಂಧರ ಅರಮನೆ. ಮೇಲು ಕೀಳೆಂಬ ಜಾತಿಯವರೆಲ್ಲ ಅಲ್ಲಿ ಸಹಭೋಜಕರು. ಅಲ್ಲಿ ಸಂಗೀತವೇ ಒಂದು ಜಾತಿ. ಅಂತಹ ಒಂದು ವೈಶಿಷ್ಟ್ಯಪೂರ್ಣ ಸಂಸ್ಥೆ ಭಾರತದಲ್ಲಿ ಮತ್ತೊಂದಿಲ್ಲ ಎನ್ನುವಷ್ಟರ ಮಟ್ಟಿಗೆ ಅದರ ಖ್ಯಾತಿ. ಸರಕಾರದ ಬಿಡಿಕಾಸಿನ ಸಹಾಯವಿಲ್ಲದೆ ಸಮಾಜದ ಆಸರೆಯಲ್ಲಿ ನಡೆಯುವ ಒಂದು ಅಪರೂಪದ ಸಂಸ್ಥೆ ಅದುವೇ ಗದುಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮ. ಅದರ ಸಂಸ್ಥಾಪಕರು ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿಗಳು. ಡಾಕ್ಟರ್ ಪುಟ್ಟರಾಜ ಗವಾಯಿಗಳು ಅವರ ಶಿಷ್ಯರು ಅದನ್ನು ಸಮರ್ಥವಾಗಿ ಮುನ್ನಡೆಸಿಕೊಂಡು ಬರುತ್ತಿರುವವರು. ಹೆಸರು ಮಾತ್ರ ಪುಟ್ಟರಾಜ, ಅವರು ಮಾತ್ರ ಸಂಗೀತದ ಮಾರ್ತಾಂಡ. ದೃಷ್ಟಿಯಿಂದ ಅವರು ಅಂಧ, ಸಾಹಿತ್ಯ ಸಂಗೀತ ಸೃಷ್ಟಿಯಿಂದ ಅವರು ಬಹು ಪ್ರಚಂಡ. ಅವರು ಮಾಡುತ್ತಿರುವ ಕಾರ್ಯ ಕಣ್ಣಿದ್ದವರಿಗೊಂದು ಮಾದರಿ. ಅನೇಕ ಜನ್ಮಗಳಲ್ಲಿ ಮಾಡಲಿಕ್ಕಾಗದುದನ್ನು ಒಂದೇ ಜನ್ಮದಲ್ಲಿ ಅಂಧತ್ವದಲ್ಲಿಯೂ ಮಾಡಿದ ಸಾಧನೆ ಬಾಯಿ ಮಾತಲ್ಲ. ಅಂತೆಯೇ ಅವರೊಬ್ಬ ಶ್ರೇಷ್ಠ ವಾದ್ಯಗಾರ, ಗಾಯಕ, ವಾಗ್ಗೇಯಕಾರ, ನಾಟಕ ಪುರಾಣಕರ್ತೃ. ಡಾಕ್ಟರ್ ಪುಟ್ಟರಾಜ ಗವಾಯಿಗಳ ಊರು ಧಾರವಾಡ ಜಿಲ್ಲೆಯ ಹಾನಗಲ್ ತಾಲೂಕಿನ ಹೊಸಪೇಟೆ ಎಂಬ ಹಳ್ಳಿ. ಅವರು ಹುಟ್ಟಿದ್ದು 1914ರ ಮಾರ್ಚ್ 3. ಅದೇ ಜಿಲ್ಲೆಯ ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ. ಅದು ಅವರ ತಾಯಿಯ ತವರು ಮನೆ. ರೇವಣಯ್ಯ ಸಿದ್ದಮ್ಮ ದಂಪತಿಗಳಿಗೆ ಹುಟ್ಟಿದ ಈ ಮಗುವಿಗೆ ಪುಟ್ಟಯ್ಯನೆಂದು ನಾಮಕರಣ ಮಾಡಿದರು. ಪುಟ್ಟಯ್ಯ ಹುಟ್ಟಿದ 6 ತಿಂಗಳಲ್ಲಿಯೇ ಕಣ್ಣು ಕಳೆದುಕೊಂಡ. ಅಷ್ಟೇ ಸಾಲದೆಂಬಂತೆ ವಿಧಿ ಹೆತ್ತವರನ್ನು ಕರೆದುಕೊಂಡು ಹೋಯಿತು. ಅನಾಥ ಬಾಲಕ ಬೆಳೆದು ದೊಡ್ಡವನಾದದ್ದು ಅವರ ಸೋದರ ಮಾವ, ತಾಯಿಯ ಸಹೋದರ ದೇವಗಿರಿಯ ಚಂದ್ರಶೇಖರಯ್ಯನವರ ಆಸರೆಯಲ್ಲಿ. ಚಂದ್ರಶೇಖರಯ್ಯನವರು ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿಗಳ ಶಿಷ್ಯಂದಿರು. ಬಾಲಕ ಪುಟ್ಟಯ್ಯ ಹುಟ್ಟು ಪ್ರತಿಭಾವಂತ, ತುಂಬ ಚುರುಕು ಬುದ್ಧಿಯವನಾಗಿದ್ದ. ಸಂಗೀತ ಆತನ ನರನಾಡಿಗಳಲ್ಲಿ ಹರಿಯುತ್ತಿತ್ತು. ಶರಣರ ವಚನಗಳನ್ನು, ತತ್ವಪದಗಳನ್ನು ತುಂಬ ಸೊಗಸಾಗಿ ಹಾಡುತ್ತಿದ್ದ. ಪುಟ್ಟಯ್ಯನ ಪ್ರತಿಭೆ ಕಂಡು ಸೋದರ ಮಾವ ಬೆರಗಾದರು. ಪುಟ್ಟಯ್ಯ ನುಡಿಸುವ ಹಾರ್ಮೋನಿಯಂ ವಾದನ ಅತ್ಯದ್ಭುತವಾಗಿತ್ತು. ಪುಟ್ಟಯ್ಯ ಒಬ್ಬ ಮಹಾನ್ ಸಂಗೀತಗಾರನಾಗುವ ಸಕಲ ಲಕ್ಷಣಗಳನ್ನು ಪಡೆದಿದ್ದ. ಈ ಅಪರೂಪದ ರತ್ನವನ್ನು ಸದುಪಯೋಗಪಡಿಸಬೇಕೆಂದು ಸೋದರಮಾವ ಚಂದ್ರಶೇಖರಯ್ಯ ಪುಟ್ಟಯ್ಯನನ್ನು ಪಂಡಿತ ಪಂಚಾಕ್ಷರಿ ಗವಾಯಿಗಳ ಬಳಿಗೆ ಕರೆದುಕೊಂಡು ಬಂದರು. ಆಗ ಗವಾಯಿಗಳ ಕ್ಯಾಂಪ್ ನವಲಗುಂದದಲ್ಲಿತ್ತು. ಪಂಡಿತ ಪಂಚಾಕ್ಷರಿ ಗವಾಯಿಗಳು ಸಂಗೀತ ವಿದ್ಯೆಗಾಗಿ ಹುಟ್ಟಿ ಬಂದವರಾಗಿದ್ದರು. ಸಮಾಜದ ಅನೇಕ ಅಂಧ ಅನಾಥ ಮಕ್ಕಳನ್ನು ತಮ್ಮ ಉಡಿಯಲ್ಲಿ ಹಾಕಿಕೊಂಡು ಅವರಿಗೆ ತಾಯಿಯಾಗಿ, ತಂದೆಯಾಗಿ, ಗುರುವಾಗಿ ವಿದ್ಯೆ ನೀಡುತ್ತಿದ್ದರು. ನೂರಾರು ಜನರ ವಿದ್ಯಾರ್ಥಿಗಳನ್ನು ಕಟ್ಟಿಕೊಂಡು ಊರಿಂದೂರಿಗೆ ಸಂಗೀತ, ಕೀರ್ತನ, ಪುರಾಣ ಕಾರ್ಯಕ್ರಮ ಮಾಡುತ್ತಾ ನಡೆಯುತ್ತಿದ್ದರಿಂದ ಅದೊಂದು ಸಂಚಾರಿ ಸಂಗೀತ ಶಾಲೆಯೆಂದೆನಿಸಿತ್ತು. ಪುಟ್ಟಯ್ಯನ ಬಾಲ ಪ್ರತಿಭೆ ಕಂಡು ಪಂಚಾಕ್ಷರಿ ಗವಾಯಿಗಳು ಸಂತುಷ್ಟರಾದರು. ತಾವು ಅನೇಕ ವರ್ಷಗಳಿಂದ ಹುಡುಕುತ್ತಿರುವ ಬಳ್ಳಿ ಕಾಲಿಗೆ ಸಿಕ್ಕಿ ಹಾಕಿಕೊಂಡಂತಾಗಿತ್ತು. ಈ ಬಾಲಕ ನಿಶ್ಚಯವಾಗಿಯೂ ನನ್ನ ಹೆಸರನ್ನು, ಕುಮಾರೇಶನ ಬೆಳಕನ್ನು ಜಗತ್ತಿಗೆ ಸಾರುವ ಸಮರ್ಥ ವ್ಯಕ್ತಿ ಆಗಬಲ್ಲನೆಂಬುದು ಅವರ ಅಂತಶ್ಚಕ್ಷುವಿನಿಂದ ಅರಿತು ಕೊಂಡು ಪುಟ್ಟಯ್ಯನನ್ನು ತಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿ ಸಂಗೀತ ವಿದ್ಯೆ ಧಾರೆಯೆರೆದರು. ಪುಟ್ಟಯ್ಯನವರು ಪಂಚಾಕ್ಷರಿ ಗವಾಯಿಗಳ ಶಿಷ್ಯತ್ವ ಸ್ವೀಕರಿಸಿದಾಗ ಅವರಿಗೆ ಕೇವಲ 8 ವರ್ಷ. ಆ ವಯಸ್ಸಿದ್ದಾಗಲೇ ಪುಟ್ಟಯ್ಯ ಹಾರ್ಮೋನಿಯಂ ವಾದ್ಯ ನುಡಿಸುವಲ್ಲಿ ಹೆಸರು ಪಡೆದಿದ್ದ. ಪುಟ್ಟಯ್ಯನ ಈ ಅಸಾಧಾರಣ ಪ್ರತಿಭೆ ಕಂಡು ಪಂಚಾಕ್ಷರಿ ಗವಾಯಿಗಳು ತುಂಬ ಸಂತೋಷಪಟ್ಟರು. ಸಂಗೀತ ವಿದ್ಯೆಯ ಜೊತೆಗೆ ಕನ್ನಡ, ಸಂಸ್ಕೃತ ಸಾಹಿತ್ಯವನ್ನು ಕಲಿಸುವ ಏರ್ಪಾಡು ಮಾಡಿದರು. ಜೇರಟಗಿಯ ಸದಾಶಿವಯ್ಯ ಶಾಸ್ತ್ರಿಗಳು, ಪಗಡದಿನ್ನಿಯ ಚಂದ್ರಶೇಖರ ಶಾಸ್ತ್ರಿಗಳು ಮತ್ತು ನಾಗಭೂಷಣ ಶಾಸ್ತ್ರಿಗಳು ಪುಟ್ಟಯ್ಯನಿಗೆ ಕನ್ನಡ, ಸಂಸ್ಕೃತ ಶಿಕ್ಷಣ ಕಲಿಸಿದರು. ಸಮರ್ಥ ಗುರುಗಳ ಗರಡಿಯಲ್ಲಿ ಪಳಗಿದ ಪುಟ್ಟಯ್ಯ ಉತ್ತಮ ಕಲಾವಿದರಾಗಿ ಹೆಸರು ಪಡೆದರು. ಪುಟ್ಟರಾಜರು ಪಂಚಾಕ್ಷರಿ ಗವಾಯಿಗಳಲ್ಲಿ ಅನೇಕ ವರ್ಷ ಸಂಗೀತ ಸಾಧನೆ ಮಾಡಿದರು. ಕನ್ನಡ, ಹಿಂದಿ, ಸಂಸ್ಕೃತ ಸಾಹಿತ್ಯವನ್ನು ಚೆನ್ನಾಗಿ ಅರಗಿಸಿಕೊಂಡು ತಾವೇ ಇತರರಿಗೆ ಅವುಗಳ ಶಿಕ್ಷಣ ಕೊಡಲು ಆರಂಭಿಸಿದರು. ಪುಟ್ಟರಾಜರು ಗುರುಗಳ ಬಳಿ ಹಿಂದೂಸ್ತಾನಿ ಮತ್ತು ಕರ್ನಾಟಕ ಸಂಗೀತಗಳೆರಡರ ಅಭ್ಯಾಸ ಮಾಡಿದರು. ಹಾರ್ಮೋನಿಯಂ, ತಬಲಾ, ವಯಲಿನ್, ಪಿಟೀಲು, ಸಾರಂಗ, ವೀಣೆ ಇಂಥ ಅನೇಕ ವಾದ್ಯಗಳನ್ನು ಅವರು ಲೀಲಾಜಾಲವಾಗಿ ನುಡಿಸುತ್ತಿದ್ದರು. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಜೀವಮಾನವಿಡೀ ಯಾವುದಾದರೂ ಒಂದು ವಾದ್ಯಗಳಲ್ಲಿ ಪರಿಪೂರ್ಣತೆ ಸಾಧಿಸಬಹುದು. ಆದರೆ ಪುಟ್ಟರಾಜರು ಐದಾರು ವಾದ್ಯಗಳನ್ನು ಅಷ್ಟೇ ಪಾಂಡಿತ್ಯಪೂರ್ಣವಾಗಿ ನುಡಿಸುತ್ತಿದ್ದರು. ಅವರು ನುಡಿಸುವ ಹಾರ್ಮೋನಿಯಂ ವಾದನ ಕೇಳಿಯೇ ಆನಂದಿಸಬೇಕು. ಬಹುಶಃ ಇಷ್ಟು ಪ್ರಬುದ್ಧಪೂರ್ಣ ಹಾರ್ಮೋನಿಯಂ ನುಡಿಸುವ ಕಲಾವಿದರು ದಕ್ಷಿಣ ಭಾರತದಲ್ಲಿಯೇ ಇಲ್ಲವೆಂದು ಹೇಳಬಹುದು. ತಮಗೆ ಒದಗಿದ ಅಂಧತ್ವವನ್ನು ಅವರು ದ್ವೇಷಿಸಲಿಲ್ಲ. ಆದರೆ ಅದನ್ನೇ ತಮ್ಮ ಬಾಳಿನಲ್ಲಿ ಸದುಪಯೋಗಪಡಿಸಿಕೊಂಡರು. ಬ್ರೈಲ್ ಲಿಪಿಯನ್ನು ಕಲಿತು ಅದರ ಮುಖಾಂತರ ಅನೇಕ ಸಾಹಿತ್ಯ ಕೃತಿಗಳನ್ನು ರಚಿಸಿದ್ದಾರೆ. ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳಲ್ಲಿ ಸಮಾನ ಪಾಂಡಿತ್ಯ ಪಡೆದು ಇಂತಹ ಕಲಾವಿದರು ತೀರ ಅಪರೂಪ. ಅಂತೆಯೇ ಅವರನ್ನು ತ್ರಿಭಾಷಾ ಕವಿ ಎಂದು ಕರೆಯಲಾಗುತ್ತದೆ. ಒಬ್ಬನಿಗೆ ಒಂದೇ ಭಾಷೆಯಲ್ಲಿ ಪ್ರಭುತ್ವ ಇರಲು ಸಾಧ್ಯ. ಆದರೆ ಮೂರು ಭಾಷೆಗಳನ್ನು ಅಷ್ಟೇ ಪ್ರಬುದ್ಧವಾಗಿ ಬಳಸುವುದು ಸಾಮಾನ್ಯ ಮಾತಲ್ಲ. ಇದುವರೆಗೆ ಅವರು ಕನ್ನಡದಲ್ಲಿ 20 ನಾಟಕಗಳು, 3 ಪ್ರಕಟಿತ, 16 ಅಪ್ರಕಟಿತ, 15 ಪುರಾಣಗಳನ್ನು, ಇತರ 6 ಕೃತಿಗಳನ್ನು, 3 ಸಂಗೀತ ಕೃತಿಗಳು, ಸಂಸ್ಕೃತದಲ್ಲಿ 6 ಕೃತಿಗಳನ್ನು, ಹಿಂದಿಯಲ್ಲಿ 4 ಕೃತಿಗಳನ್ನು ರಚಿಸಿದ್ದಾರೆ. ಬ್ರೈಲ್ ಲಿಪಿಯಲ್ಲಿ ಭಗವದ್ಗೀತೆ ಮತ್ತು ಉಪನಿಷತ್ತನ್ನು ರಚಿಸಿದ್ದಾರೆ. ಪಂಚಾಕ್ಷರಿ ಎಂಬ ಅಂಕಿತದಲ್ಲಿ ಅನೇಕ ಕನ್ನಡ ಚೀಸ್ಗಳನ್ನು ರಚಿಸಿದ್ದಾರೆ. ಪಂಚಾಕ್ಷರಿ ಗವಾಯಿಗಳ ಸಂಚಾರಿ ಸಂಗೀತ ಶಾಲೆಯಲ್ಲಿ ಸುಮಾರು 100 ವಿದ್ಯಾರ್ಥಿಗಳು ಆಶ್ರಯ ಪಡೆದಿದ್ದರು. ವಿದ್ಯಾರ್ಥಿಗಳ ಊಟೋಪಚಾರ, ಬಟ್ಟೆಗಾಗಿ ಭಕ್ತರು ಕೊಟ್ಟ ಕಾಣಿಕೆ ಸಾಕಾಗುತ್ತಿರಲಿಲ್ಲ. ಅದರ ನಿರ್ವಹಣೆಗಾಗಿ ಅವರು ಸಾಲ ಮಾಡಬೇಕಾಯಿತು. 8-9 ಸಾವಿರ ರೂಪಾಯಿ ಸಾಲ ಆಯಿತು. ಸಾಲದ ಹೊರೆಯನ್ನು ಕೊನೆಗಾಣಿಸಲು ನಾಟಕ ಪ್ರದರ್ಶಿಸಬೇಕೆಂದು ಪುಟ್ಟರಾಜರು ಪಂಚಾಕ್ಷರಿ ಗವಾಯಿಗಳಿಗೆ ಸೂಚಿಸಿದರು. ಇದು ಔಚಿತ್ಯಪೂರ್ಣ ಸಾಲ ಹೊರೆಯಾಗಿತ್ತಾದರೂ ನಾಟಕ ಮಾಡುವುದರಿಂದ ವಿದ್ಯಾರ್ಥಿಗಳು ಕೆಟ್ಟುಬಿಡುತ್ತಾರೆಂದು ಭಯದಿಂದ ಗವಾಯಿಗಳು ಸಂಶಯ ವ್ಯಕ್ತಪಡಿಸಿದರು. ಆ ಜವಾಬ್ದಾರಿ.